ಪತಿಭಕ್ತಿ ಸತಿಗುಟ್ಟು ಪರಮೇಶ್ವರುಂಡೆರುಗು ನರುಲೇ ಮೆರುಂಗುದುರು ನಾಣ್ಯವತಿನಿ ಅಂತ ಹೇಳ್ತಾರೆ. ಅಂದರೆ ಈ ಪತಿಭಕ್ತಿಯ ಸತಿಯ ಗುಟ್ಟನ್ನ ಪರಮೇಶ್ವರನು ಮಾತ್ರ ತಿಳಿಯಬಲ್ಲನು. ನರಮನುಷ್ಯರಿಗೆ ಈ ನಾಣ್ಯವತಿ ಹೇಗೆ ಗೊತ್ತಾಗುತ್ತಾಳೆ ಈ ಪತಿವ್ರತ ನಾರಿಮಣಿ ಎಂದು ತಾತಯ್ಯನವರು ಹೇಳ್ತಾರೆ. ಹೇಗೆಂದರೆ, ಹಿಂದೆ ಕೌಶಿಕನು ತಪಸ್ಸಿನಲ್ಲಿ ನಿರತನಾಗಿದ್ದ ಸನ್ನಿವೇಶದಲ್ಲಿ ಆ ಮರದ ಕೆಳಗೆ ಕುಳಿತುಕೊಂಡಿರಬೇಕಾದರೆ ಆ ಮರದ ಮೇಲಿನಿಂದ ಒಂದು ಪಕ್ಷಿಯು ಹೇಸಿಗೆಯನ್ನು ಮಾಡುತ್ತೆ ಕೌಶಿಕನ ತಲೆಯ ಮೇಲೆ. ತಕ್ಷಣ ಕೋಪೋಗ್ರಸ್ತನಾದಂತಹ ಆ ಕೌಶಿಕನು ಮರದ ಮೇಲಿರುವ ಆ ಪಕ್ಷಿಯ ಕಡೆ ನೋಡಿದಾಗ ಆ ಪಕ್ಷಿಯು ಸುಟ್ಟು ಭಸ್ಮವಾಗುತ್ತೆ. ಅಂದರೆ ಕೌಶಿಕನು ತಿಳಿದುಕೊಳ್ಳುತ್ತಾನೆ, ನನಗೆ ತಪಸ್ಸಿದ್ಧಿಯಾಗಿದೆ ಎಂದು ತಿಳಿದುಕೊಳ್ಳುತ್ತಾನೆ. ನೋಡಿದ ಮಾತ್ರದಿಂದ ಈ ಪಕ್ಷಿ ಸುಟ್ಟು ಭಸ್ಮವಾಯಿತು. ಅಂದರೆ ಕೋಪಗೊಂಡು ನೋಡಿದ ಮಾತ್ರದಿಂದ ಈ ಪಕ್ಷಿ ಸುಟ್ಟು ಭಸ್ಮವಾಯಿತು ಎಂದು ತಿಳಿದು ತಪಸ್ಸಿದ್ಧಿಯಾಗಿದೆ ಎಂದು ಅಲ್ಲಿಂದ ಬರುತ್ತಾನೆ. ಅಲ್ಲಿಂದ ಬಂದ ತಕ್ಷಣ ಹಸಿವು ಬಾಯಾರಿಕೆಗಳೇರ್ಪಡುತ್ತೆ. ಕೌಶಿಕನು ಒಂದು ಮನೆಯ ಮುಂದೆ ಹೋಗಿ ಭವತೀ ಭಿಕ್ಷಾಂದೇಹಿ ಎಂದು ಹಸಿವಿಗಾಗಿ ಕೇಳಿಕೊಳ್ಳುತ್ತಾನೆ. ಆ ಮನೆಯಲ್ಲಿರ್ತಕ್ಕಂತಹ ಸಾಧ್ವಿಮಣಿ ಆ ಊಟವನ್ನು ತೆಗೆದುಕೊಂಡು ಬರಲೇ ಇಲ್ಲ, ಸ್ವಲ್ಪ ತಡವಾಯಿತು. ಕೌಶಿಕನು ಮತ್ತೊಮ್ಮೆ ಕೇಳಿದನು, ಭವತೇ ಭಿಕ್ಷಾಂದೇಹಿ. ಆ ನಾರೀಮಣಿ ಬರಲಿಲ್ಲ. ಕೌಶಿಕನಿಗೆ ಕೋಪ ಬಂದಿದೆ. ಆ ನಾರೀಮಣಿ ಬಂದ ತಕ್ಷಣ ಕೋಪೋದ್ರಿಕ್ತನಾಗಿ ಆ ನಾರೀಮಣಿಯನ್ನು ಕಂಡು ಭಸ್ಮ ಮಾಡಬೇಕು ಎಂಬುದಾಗಿ ಕೌಶಿಕ ಯೋಚಿಸುತ್ತಾನೆ. ಸ್ವಲ್ಪ ತಡವಾಗಿ ಆ ಸಾಧ್ವಿಮಣಿ ಭಿಕ್ಷೆಯನ್ನು ತೆಗೆದುಕೊಂಡು ಬರುತ್ತಾಳೆ. ಕೌಶಿಕ ಕೋಪೋದ್ರಿಕ್ತನಾಗಿ ಆ ನಾರೀಮಣಿಯ ಕಡೆ ನೋಡುತ್ತಾನೆ. ನಾರೀಮಣಿ ಸುಟ್ಟು ಭಸ್ಮವಾಗಲಿಲ್ಲ. ಮತ್ತೊಮ್ಮೆ ಕೋಪದಿಂದ ನೋಡುತ್ತಾನೆ, ನಾರೀಮಣಿ ಸುಟ್ಟು ಭಸ್ಮವಾಗಲಿಲ್ಲ. ಆ ಸಾಧ್ವಿಮಣಿ ಹೇಳ್ತಾಳೆ, ಕೌಶಿಕ, ನೋಡಿದ ಮಾತ್ರಕ್ಕೆ ಸುಟ್ಟು ಭಸ್ಮವಾಗಲು ನಾನೇನು ಕಾಗೆಯೇ ಎಂದು ಕೇಳುತ್ತಾಳೆ. ಕೌಶಿಕನು ದಿಗ್ಭ್ರಾಂತನಾಗುತ್ತಾನೆ. ತಾಯಿ, ನಾನು ಕಾಗೆಯನ್ನು ಸುಟ್ಟಿದ್ದು ನಿಮಗೆ ಹೇಗೆ ತಿಳಿಯಿತು, ತಾವು ಹೇಳಿ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾನೆ. ಆಗ ಆ ನಾರಿಮಣಿ ಹೇಳ್ತಾಳೆ, ಕೌಶಿಕ, ಪಾತಿವ್ರತ್ಯದ ಮಹಿಮೆ, ನಾನು ಭಕ್ತಿಯಿಂದ ನನ್ನ ಪತಿಯ ಪೂಜೆಯನ್ನ, ಪತಿಯ ಸೇವೆಯನ್ನ ನಿರಂತರ ಮಾಡುತ್ತಿರುತ್ತೇನೆ. ಆ ಪತಿ ಭಕ್ತಿಯಿಂದ ಇಷ್ಟೆಲ್ಲ ನನಗೆ ಅರಿವಾಗಿದೆ ಎಂದು ಹೇಳಿದಾಗ ಕೌಶಿಕನು ಆ ಸಾಧ್ವಿಯ ಪಾದಗಳಿಗೆ ಎರಗುತ್ತಾನೆ. ತಾಯಿ, ನನಗೆ ನೀವೇ ಗುರುಗಳು ಅಂತ ಕೇಳಿಕೊಳ್ಳುತ್ತಾನೆ.
ಆ ರೀತಿಯಾಗಿ ಆ ಪತಿಭಕ್ತಿಗೆ ಎಷ್ಟೊಂದು ಮನ್ನಣೆ ಇದೆ. ಆ ಪತಿಭಕ್ತಿ ಹೊಂದಿದ್ದರೆ ಸಾಕು, ಎಲ್ಲ ದೇವರ ಪೂಜೆಗಳು ಮಾಡಿದಂತೆಯೇ, ಎಲ್ಲ ತೀರ್ಥಯಾತ್ರೆಗಳು ಮಾಡಿದಂತೆಯೇ, ಎಲ್ಲವೂ ಆ ಪತಿಭಕ್ತಿಯೇ ಆಗಿರುತ್ತದೆ. ಭಕ್ತಿಯಿಂದ ಸಿದ್ಧಿಯನ್ನು ಆ ಪತಿವ್ರತೆ ಪಡೆದಂಥವಳಾಗಿರುತ್ತಾಳೆ. ಅನುಸೂಯ, ಅರುಂಧತಿ, ಸತಿ ಸಾವಿತ್ರಿ ಇವರೆಲ್ಲರೂ ಕೂಡ ಆ ಪಾತಿವ್ರತ್ಯ ಮಹಿಮೆಯಿಂದ ನಮ್ಮ ಪ್ರಪಂಚಕ್ಕೆ ಆದರ್ಶಗಳನ್ನು ನೀಡಿರತಕ್ಕಂತಹ ಮಹಾತಾಯಿಗಳಾಗಿಲ್ಲವೇ? ಆ ರೀತಿ ಪತಿಭಕ್ತಿ ಸತಿಗುಟ್ಟು ಪರಮೇಶ್ವರುಂಡೆರುಗೋ ನರುಲೇ ಮೆರುಂಗುದುರು ನಾಣ್ಯವತಿನಿ ಎಂದು ತಾತಯ್ಯನವರು ತಿಳಿಸುತ್ತಾರೆ. ಇನ್ನು ಲೌಕಿಕವಾಗಿ ಇರತಕ್ಕಂತಹ ಆ ಬ್ರಾಹ್ಮಣ ತತ್ವವನ್ನ ಹೇಳುತ್ತಾರೆ ತಾತಯ್ಯನವರು. ವಿಪ್ರುಲ ಮನಿ ಚಾಲ ವಿರವೇ ಗೊದುರಿಂತೆ ಬ್ರಹ್ಮ ವಿದ್ಯಾ ಭಾವ ಮೆರುಗಲೇರು. ವಿಪ್ರುಲ ಮನಿ ಚಾಲ ವಿರವೇ ಗುದುರಿಂತೆ ಬ್ರಹ್ಮ ವಿದ್ಯಾ ಭಾವ ಮೆರುಗಲೇರು. ಕುಲಿಗಾಂಡ್ಲ ರೀತಿ ಕುಲವೃತ್ತಿ ಪೋನೀಕ ಮೈಲು కోకలు ఉతికి మడుగు చేసి స్నాన సంధ్యాది సత్క్రియులన్నీ ఆచరింతురు. అన్యధారాపేక్షలను అణచలేరు. పరుల దగ్గర చేరి పలుకుదురు బహునీతి తమయందు దుర్నీతి తప్పకుండు. పరుల దగ్గర చేరి పలుకిదురు బహునీతి, పరుల దగ్గర చేరి పలుకుదురు బహునీతి తమయందు దుర్నీతి తప్పకుండు. విప్రులైతే ఏలా, విప్రులైతే ఏలా విడవరు విషయము విష్ణు నెరుగలేక భ్రష్టులైరి. అమర నారాయణాచ్యుత హరిముకుంద కలుష సంహార కైవర పుర విహార.
ನಾವು ವಿಪ್ರರು ಎಂದು ಬಹಳವಾಗಿ ಹೇಳುತ್ತಾರೆ, ಆದರೆ ಬ್ರಹ್ಮವಿದ್ಯೆಯ ಭಾವವನ್ನು ಈ ಕಾಲದಲ್ಲಿ ಯಾರು ಅರಿತಿರುವುದಿಲ್ಲ. ಅಂದರೆ ಬ್ರಹ್ಮವಿದ್ಯೆಯ ಭಾವವನ್ನು ಅರಿತಿರತಕ್ಕಂಥವನೇ ಬ್ರಾಹ್ಮಣನು. ಬ್ರಹ್ಮವಿದ್ಯೆ ಎರುಗನಿ ಶೂದ್ರುಂಡು ಬ್ರಾಹ್ಮಣುಂಡೆ, ಬ್ರಹ್ಮವಿದ್ಯೆ ಎರುಗನಿ ಬ್ರಾಹ್ಮಣುಂಡು ಶೂದ್ರುಂಡೆ ಅಂತ ತಾತಯ್ಯನವರು ಹೇಳ್ತಾರೆ. ಅಂದರೆ ಮೈಲು ಕೋಕಲು ಉತಿಕಿ ಮಡುಗು ಜೇಸಿ ಅಂತ ಹೇಳ್ತಾರೆ. ಮಾಮೂಲಿಯಾದಂತಹ ಆಚಾರ ವಿಚಾರಗಳಿಗೆ ಸೀಮಿತರಾಗಿದ್ದರೆ ಬ್ರಹ್ಮಜ್ಞಾನ ಬರುವುದಿಲ್ಲ ಎಂಬುದಾಗಿ ತಾತಯ್ಯನವರು ಹೇಳ್ತಾರೆ. ಬೇರೆಯವರ ಹತ್ತಿರ ಬಹು ನೀತಿ ವಾಕ್ಯಗಳನ್ನು ಹೇಳುತ್ತಾರೆಯೇ ಹೊರತು ತಮ್ಮಲ್ಲಿ ಮಾತ್ರ ಆ ನೀತಿಯನ್ನ ಅಳವಡಿಸಿಕೊಳ್ಳುವುದಿಲ್ಲ ಎಂದು ಹೇಳ್ತಾರೆ. ವಿಪ್ರುಲೈತೇಯೇಲ ವಿಡವರು ವಿಷಯ ಮುಲ್ ವಿಷ್ಣು ನೆರುಗಲೇಕ ಭ್ರಷ್ಟುಲೈರಿ ಅಂತ ಹೇಳ್ತಾರೆ. ಅಂದರೆ ವಿಷಯಾಸಕ್ತಿಗಳಿಗೆ ಮಾರು ಹೋಗುತ್ತಾರೆ. ವಿಷಯಾಸಕ್ತಿಗಳಿಗೆ ಯಾವಾಗ ಮಾರು ಹೋಗುತ್ತಾರೋ ಆಗ ವಿಷ್ಣುವನ್ನು ಕಾಣದೆ ಹೋಗುತ್ತಾರೆ. ವಿಷ್ಣುವನ್ನು ಕಾಣದೇ ಇರತಕ್ಕಂಥವನು ಬ್ರಾಹ್ಮಣನಲ್ಲ. ವಿಷ್ಣುವನ್ನು ಕಾಣದೆ ಹೋದುದರಿಂದ ಭ್ರಷ್ಟರಾದರು ಎಂಬುದಾಗಿ ತಾತಯ್ಯನವರು ತಿಳಿಯಪಡಿಸುತ್ತಾರೆ. ಮುಂದೆ ತಾತಯ್ಯನವರು ಈ ರೀತಿ ತಿಳಿಸುತ್ತಾರೆ. ಭಕ್ತಿಗೆ ಅತ್ಯಂತ ಮಹತ್ವವನ್ನು ಕೊಟ್ಟಿದ್ದಾರೆ. దేవుడెవ్వరి ವಶముగాడు, దేవుడెవరికీ ಚಿಕ್ಕಡು, ಭಕ್ತ ಪರುಲಕು ನೀವೇ దేవుడు ಅಮರ ಶ್ರೀನಾರಾಯಣ ಅಂತ ಹೇಳಿದ್ದಾರೆ. ಆ ಭಕ್ತಪರ ಯಾರಿದ್ದಾನೆ ಆತನೇ ಅಗ್ರಜ, ಆತನೇ ಉತ್ತಮನು, ಆತನೇ ಶ್ರೇಷ್ಠನು ಎಂಬುದಾಗಿ ಹೇಳಿದ್ದಾರೆ. ಮುಂದೆ ಈ ರೀತಿ ಹೇಳ್ತಾರೆ. ఏ జాతివాడైన ఏ నీతివాడైన హరిభక్తి గలవాడే అగ్రజుండు, ఊరకుండెడి వేళ ఉద్యోగమున వేళ నిద్రపోయే వేళ భద్రముగను మదమురాంతకు మీద భక్తి నిలిపిన వాడు భాగవతుడు. ఆ కొన్న సమయమున అతి తృప్తి సమయమున సమబుద్ధి గలవాడే సహజయోగి. భక్త జనములు వీరికి భయము లేదు, చేరి ఉందురు శ్రీహరిపురమునందు. అమరనారాయణాచ్యుత హరి ముకుంద కలుష సంహార ಕೈವರಪುರ ವಿಹಾರ. ಆ ಆ.
ಊರ కుండడి ವೇಳ, ಉದ್ಯೋಗముನ ವೇಳ, ನಿದ್ರಪೊಯ್ಯೇ ವೇಳ ಭದ್ರಮುಗನು ಅಂತ ಹೇಳ್ತಾರೆ. ಅಂದರೆ ಸುಮ್ಮನೆ ಇರ್ತಕ್ಕಂತಹ ಸಮಯದಲ್ಲಿ, ನಿದ್ರೆ ಮಾಡ್ತಕ್ಕಂತಹ ಸಮಯದಲ್ಲಿ, ಉದ್ಯೋಗ ಮಾಡುವ ಸಮಯದಲ್ಲಿ ಭಕ್ತಿಯಿಂದ ಭಗವಂತನನ್ನೇ ಯಾರು ಸ್ಮರಣೆ ಮಾಡ್ತಾರೋ ಅವರೇ ನಿಜವಾದಂತಹ ಭಕ್ತರು. ಹಸಿದಿರ್ತಕ್ಕಂತಹ ಸಮಯದಲ್ಲಿ, ತೃಪ್ತಿ ಇರತಕ್ಕಂತಹ ಸಮಯದಲ್ಲಿ, ಎಲ್ಲ ಕಾಲಗಳಲ್ಲಿಯೂ ಕೂಡ ಸಮಬುದ್ಧಿಯಿಂದ ಯಾರು ಇರ್ತಾರೋ, ಆ ಸ್ಥಿತ ಪ್ರಜ್ಞತ್ವ ಯಾರಲ್ಲಿ ಇರುತ್ತದೋ ಅವರೇ ನಿಜವಾದಂತಹ ಶ್ರೇಷ್ಠರು ಎಂಬುದಾಗಿ ತಾತಯ್ಯನವರು ಹೇಳ್ತಾರೆ. ಭಕ್ತಜನములు వీరికి భయము లేదు, చేరి ಒಂದರು ಶ್ರೀಹರಿ ಪುರమునంದು ಅಂತ ಹೇಳ್ತಾರೆ. ಈ ಭಕ್ತ ಜನರು ಅಂತ್ಯಕಾಲದಲ್ಲಿ ಆ ಭಗವಂತನ ಸ್ಮರಣೆ ಮಾಡಿದರೆ ಅವರು ವೈಕುಂಠವನ್ನು ಸೇರುತ್ತಾರೆ ಅಂಥೇಳಿ ತಾತಯ್ಯನವರು ತಿಳಿಯಪಡಿಸುತ್ತಾರೆ.
ನಾರಾಯಣಾಯ. ಓಂ ನಮೋ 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 ನಾರಾಯಣಾಯ.